ಕರುಣೋದಯದ ಕೂಡ ಅರುಣೋದಯವು ಇರಲು.
ಮೂರು ಅಂಕದ ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಯುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ ತೋರಿಸುವ ಉಪಕರಣದ ಜೋಡಣೆಯ ಅಂದವಾದ ಚಿತ್ರವನ್ನು ಬರೆದು ಎಲ್ಲ ಭಾಗಗಳನ್ನು ಹೆಸರಿಸಿ. ಈ ಪರೀಕ್ಷೆಯನ್ನು ಈ ಪ್ರಶ್ನೆಯನ್ನು ರಿಪೀಟೆಡ್ಲಿ ಕೇಳಲಾಗ್ತದೆ. ಏಪ್ರಿಲ್ ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತು, ಸೆಪ್ಟೆಂಬರ್ ಇಪ್ಪತ್ತು, ಮಾರ್ಚ್ ಇಪ್ಪತ್ತೆರಡು, ಜುಲೈ ಇಪ್ಪತ್ತೆರಡು, ಜುಲೈ ಇಪ್ಪತ್ತ್ನಾಲ್ಕು. ಅದಕ್ಕೆ ಇದನ್ನು ವಿದ್ಯಾರ್ಥಿಗಳೇ ನೀವು ಪರ್ಫೆಕ್ಟಾಗಿ ಈ ಚಿತ್ರವನ್ನು ಅಭ್ಯಾಸ ಮಾಡಿ, ರಿಪೀಟೆಡ್ ಆಗಿ ಪ್ರಾಕ್ಟೀಸ್ ಮಾಡಿ. ಈ ಒಂದು ಚಿತ್ರದಲ್ಲಿ ಮೊದಲು ನೀವು ಒಂದು ಆಧಾರ ಸ್ತಂಭ ತೆಗಿಬೇಕು. ಆಮೇಲೆ ಅದಕ್ಕೆ ಒಂದು ಆಧಾರ ಸ್ತಂಭಕ್ಕೆ ಒಂದು ಟೆಸ್ಟ್ ಟ್ಯೂಬನ್ನು ಜೋಡಿಸಿರ್ಬೇಕು. ಅದಾದಮೇಲೆ ಒಂದು ನಿರ್ಗಮನ ನಾಳ ಅಂತ ಒಂದು ಬೆಂಟ್ ಟ್ಯೂಬನ್ನು ತೆಗೆದು ಅದರ ಕೆಳಗೆ ಒಂದು ಒಂದು ಡಿಶನ್ನು ಇಡಬೇಕು. ಗ್ಲಾಸ್ ಡಿಶನ್ನು ಚಿತ್ರದಲ್ಲಿ ತೋರಿಸುವಂತೆ ನೀವು ಕೂಡ ತೆಗಿಬೇಕು. ಅದಾದಮೇಲೆ ಹೈಡ್ರೋಜನ್ ಗುಳ್ಳೆಗಳನ್ನು ತೆಗೆದು ಅದರ ಮುಂದೆ ಮೇಣದ ಬತ್ತಿಯನ್ನು ತೆಗೆದು ಅದಕ್ಕೆ ಒಂದು ಪಾಪ್ ಶಬ್ದ ಉಂಟು ಮಾಡ್ತದಂತ ಲೇಬಲ್ ಮಾಡಬೇಕು. ಇನ್ನು ಟೆಸ್ಟ್ ಟ್ಯೂಬಲ್ಲಿ ಸತುವಿನ ಚೂರು ಹಾಗೂ ಸಲ್ಫುರಿಕ್ ಆಮ್ಲ ಅಂತ ಭಾಗವನ್ನು ಹೆಸರಿಸ್ಬೇಕು. ಅಲ್ಲದೆ ಟೆಸ್ಟ್ ಟ್ಯೂಬಲ್ಲಿ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಅಂತ ಭಾಗವನ್ನು ಹೆಸರಿಸ್ಬೇಕು. ಇಷ್ಟಾದರೆ ನಿಮ್ಮ ಚಿತ್ರ ಪೂರ್ತಿ ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ, ಆಮ್ಲವು ಲೋಹದ ಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲವನ್ನು ಹೆಸರಿಸಿ. ಈ ಅನಿಲವನ್ನು ಸುಣ್ಣದ ತಿಳಿನೀರಿನ ಮೂಲಕ ಹಾಯಿಸಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಯ ಸಮೀಕರಣವನ್ನು ಬರೆಯಿರಿ. ಈ ಕ್ರಿಯೆಯಲ್ಲಿ ದೊರೆಯುವ ಪ್ರಕ್ಷೇಪಣದ ಬಣ್ಣ ಯಾವುದು? ಜೂನ್ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಉತ್ತರ, ಇಂಗಾಲದ dioxide calcium hydroxide aqueous solution ಜೊತೆಗೆ ಪ್ರತಿವರ್ತಿಸಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ನೀರು ಉಂಟಾಗ್ತದೆ. ದೊರೆಯುವ ಪ್ರಕ್ಷೇಪಣದ ಬಣ್ಣ ಬಿಳಿಯಾಗಿರ್ತದೆ. ಈ ಒಂದು ಪ್ರಶ್ನೆಯ ರಿಲೇಟೆಡ್ ಪ್ರಯೋಗವನ್ನು ನಾನು ಮಾಡಿದ್ದೀನಿ, ವಿಡಿಯೋದಲ್ಲಿ ನೀವು ನೋಡ್ಬೋದು. ಮುಂದಿನ ಪ್ರಶ್ನೆ, ಪ್ರಬಲ ಆಮ್ಲ ಎಂದರೇನು? ಹಲ್ಲಿನ ಸವೆತ ಹೇಗೆ ಉಂಟಾಗುತ್ತದೆ ವಿವರಿಸಿ. ಇದನ್ನು ಹೇಗೆ ತಟ ತಡೆಗಟ್ಟಬಹುದು ಅಂತ ಕೇಳ್ಯಾರ. ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತರ ಪರೀಕ್ಷೆಗೆ ಈ ಪ್ರಶ್ನೆ ಬಂದಿದೆ. ಉತ್ತರ, ಹೆಚ್ಚು ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವ ಆಮ್ಲಗಳನ್ನು ಪ್ರಬಲ ಆಮ್ಲಗಳೆಂದು ಕರೆಯುವರು.
ಆಹಾರ ಸೇವನೆಯ ನಂತರ ಬಾಯಿಯಲ್ಲಿ ಉಳಿದ ಸಕ್ಕರೆ ಮತ್ತು ಆಹಾರದ ಕಣಗಳ ವಿಘಟನೆಯಿಂದ ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾಗಳು ಆಮ್ಲಗಳನ್ನು ಉತ್ಪತ್ತಿ ಮಾಡುತ್ತವೆ. ಇದನ್ನು ತಡೆಗಟ್ಟುವ ಅತ್ಯುತ್ತಮ ವಿಧಾನವೆಂದರೆ ಆಹಾರ ಸೇವನೆ ನಂತರ ಬಾಯಿಯನ್ನು ಸ್ವಚ್ಛಗೊಳಿಸುವುದು. ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯವಾಗಿರುವ ಟೂತ್ಪೇಸ್ಟ್ಗಳನ್ನು ಬಳಸುವುದರಿಂದ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸಬಹುದು ಮತ್ತು ಹಲ್ಲಿನ ಸವೆತ ತಡೆಯಬಹುದು. ಈಗ ಆ್ಯಸಿಡ್ಗಳು ನೋಡ್ರಿ, ಕಲ್ಲು ಮೇಲೆ ಬಿದ್ದರೂ ಅಲ್ಲಿ ತೂತು ಬೀಳ್ತದೆ. ಅದೇ ರೀತಿ ನಮ್ಮ ಬಾಯಿಯಲ್ಲಿ ನಾವು ಸ್ವೀಟ್ ಅಥವಾ ಯಾವುದೇ ಆಹಾರ ಪದಾರ್ಥವನ್ನು ತಿಂದಾಗ ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾಗಳು ನಿರ್ದಿಷ್ಟ ಆಮ್ಲಗಳನ್ನು ಉತ್ಪತ್ತಿ ಮಾಡ್ತವೆ. ಆ ಆಮ್ಲಗಳು ನಮ್ಮ ಹಲ್ ಹಲ್ಲಿನ ಎನಾಮೆಲ್ಲನ್ನು ಕರಗಿಸ್ತವೆ. ಆವಾಗ ನಮ್ಮ ಹಲ್ಲಿನ ಸವೆತ ಉಂಟಾಗ್ತದೆ. ಇದನ್ನು ತಪ್ಪಿಸೋಕ್ಕೆ ನಾವು ಏನಾದ್ರು ತಿಂದ ನಂತರ ಏನು ಮಾಡಬೇಕು? ಬಾಯಿ ಮುಕ್ಕಳಿಸ್ಬೇಕು, ಇಲ್ಲಾಂದರೆ ಸ್ವಲ್ಪ ನೀರು ಕುಡಿಬೇಕು. ಮುಂದಿನ ಪ್ರಶ್ನೆ, ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದ ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಅದ್ದಿದಾಗ ಅವುಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಆದರೆ ಅದೇ ದ್ರಾವಣದ ಮೂಲಕ ನೇರ ವಿದ್ಯುತ್ ಹಾಯಿಸಿದಾಗ ನಂತರ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಈ ಬದಲಾವಣೆಗೆ ಕಾರಣವಾದ ಉತ್ಪನ್ನ ಯಾವುದು? ಈ ಉತ್ಪನ್ನದ ಯಾವುದಾದರೂ ಎರಡು ಉಪಯೋಗಗಳನ್ನು ಬರೆಯಿರಿ. ಉತ್ತರ, ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ನ ಉಪಯೋಗಗಳು ಲೋಹಗಳ ಜಿಡ್ಡು ನಿವಾರಣೆ, ಸಾಬೂನು ಮತ್ತು ಮಾರ್ಜಕಗಳು, ಕಾಗದ ತಯಾರ್ ತಯಾರಿಕೆ, ಕೃತಕ ನೂಲುಗಳ ತಯಾರಿಕೆಯಲ್ಲಿ ಇದನ್ನು ಬಳಸ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್, ಕೆಳಗಿನ ಸಂಯುಕ್ತಗಳ ಅಣುಸೂತ್ರಗಳನ್ನು ಬರೆದು ಪ್ರತಿಯೊಂದು ಉಪಯೋಗಗಳನ್ನು ತಿಳಿಸಿ. A bleaching powder, B plaster of Paris. Bleaching ಪೌಡರ್ನ ರಾಸಾಯನಿಕ ಸೂತ್ರ C A O C L two. ಉಪಯೋಗಗಳು ಬಟ್ಟೆ ಕಾರ್ಖಾನೆಯಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು, ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳಿಗೆ ಬಿಳುಪು ನೀಡಲು, ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗಳ ಗಳಿಗೆ ಬಿಳುಪು ನೀಡಲು, ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಬಳಸ್ತಾರೆ. ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಇದನ್ನು ಬಳಸ್ತಾರೆ. ಇನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ರಾಸಾಯನಿಕ ಸೂತ್ರ C A S O four half H two O. ಉಪಯೋಗಗಳು ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಆಟಿಕೆಗಳ ತಯಾರಿಕೆ, ಅಲಂಕಾರಿಕ ವಸ್ತುಗಳಲ್ಲಿ ಮತ್ತು ನುಣುಪಾದ ಮೇಲ್ಮೈ ನಿರ್ಮಿಸಲು ಉಪಯೋಗಿಸ್ತಾರೆ. ಇದನ್ನು ಪಿ ಒ ಪಿ ಮೇಲ್ಛಾವಣಿ ತಯಾರು ಮಾಡಲು ಅಲ್ಲದೆ ಮೂಳೆ ಮುರಿತದ ಚಿಕಿತ್ಸೆಯಲ್ಲಿ ಬಳಸ್ತಾರೆ.
S S L C ಪರೀಕ್ಷೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಗಳಿಸೋಕ್ಕೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಯೂಟ್ಯೂಬ್ ಚಾನಲ್ Vidya Bhikshuವಿಗೆ.
ಕರುಣೋದಯದ ಕೂಡ ಅರುಣೋದಯವು ಇರಲು.